ಕುಟುಂಬ, ಜಗಳ, ಪ್ರೀತಿ ಪ್ರೇಮ, ವೈಫಲ್ಯ, ಆಸ್ತಿ ಗಲಾಟೆ, ಆರೋಗ್ಯ ಸಮಸ್ಯೆ ಸೇರಿ ನೂರಾರು ಸಮಸ್ಯೆಗಳು ಒಂದೇ ಸ್ಥಳದಲ್ಲಿ ಕಣ್ಣು ಮುಚ್ಚಿ ತೆಗೆಯೋದ್ರಲ್ಲಿ ನಿವಾರಣೆ ಆಗುತ್ತಿದೆ. ಅದು ಎಲ್ಲಿ ಅನ್ನೋ ಪ್ರಶ್ನೆ ನಿಮ್ಮಲ್ಲಿ ಇದ್ರೆ ಈ ಸ್ಟೋರಿ ನೋಡಿ. ಎಲ್ಲಿ ನೋಡಿದ್ರೂ ಭಕ್ತ ಸಾಗರ, ಕಾಲಿಡೋಕು ಜಾಗವಿಲ್ಲದಷ್ಟು ಜೋಡಿ ಆಲದ ಮರಗಳನ್ನು ಸುತ್ತುವರಿಯುತ್ತಿರೋ ಸಹಸ್ರ ಸಹಸ್ರ ಭಕ್ತರು. ಕೈಯಲ್ಲಿ ಕೆಂಪು ಬಟ್ಟೆ ಸುತ್ತಿದ ಹರಕೆಕಾಯಿ ಕಟ್ಟಿ ಮೌನದಲ್ಲಿ ತಾಯಿ ಬಳಿ ಅಳಲು ತೋಡಿಕೊಳ್ಳೋ ಜನ. ಹೌದು, ಇಷ್ಟೆಲ್ಲ ದೃಶ್ಯಗಳಿಗೆ ಸಾಕ್ಷಿ ಆಗ್ತಿರೋದು ಕಾಟೇರಮ್ಮ ದೈವಶಕ್ತಿ ಪೀಠ. ಹೌದು, ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ಹೊಸಕೋಟೆ ತಾಲೂಕಿನ ಕಂಬಳೀಪುರ ಗ್ರಾಮದಲ್ಲಿ ತಾಯಿ ಕಾಟೇರಮ್ಮ ನೆಲೆಸಿದ್ದಾಳೆ. ಈ ಶಕ್ತಿಪೀಠದಲ್ಲಿ ನಡೆಯದ ಚಮತ್ಕಾರವೇ ಇಲ್ಲ ಎನ್ನಲಾಗ್ತಿದೆ. ಏನೇ ಹರಕೆ ಇದ್ದರೂ ಕ್ಷಣಾರ್ಧದಲ್ಲಿ ತಾಯಿ ಪರಿಹಾರ ಮಾಡ್ತಾಳೆ ಎಂಬ ನಂಬಿಕೆ ಇದೆ. ಹೀಗಾಗಿ ರಾಜ್ಯದ ಮೂಲೆ ಮೂಲೆಯಿಂದಲೂ ಸಾವಿರಾರು ಭಕ್ತಾದಿಗಳು ಈ ದೈವ ಶಕ್ತಿ ಸ್ಥಳಕ್ಕೆ ಸಾಲುಗಟ್ಟಿ ಬರುತ್ತಿದ್ದಾರೆ. ಕಂಬಳೀಪುರ ಗ್ರಾಮದಲ್ಲಿ ಈ ದೈವಶಕ್ತಿ ಬರೋಬ್ಬರಿ 300 ವರ್ಷಗಳಿಂದ ನೆಲೆಸಿದೆ ಎಂಬುದು ಪ್ರತೀತಿ. ಹಲವು ಕೌತುಕ ಹಾಗೂ ಸಾಕಷ್ಟು ಇತಿಹಾಸವನ್ನ ತನ್ನ ಹೆಸರಲ್ಲಿ ಬರೆದುಕೊಂಡಿರುವ ಈ ಸ್ಥಳಕ್ಕೆ ನಿತ್ಯವೂ ಸಾವಿರಾರು ಭಕ್ತರ ದಂಡು ಹರಿದು ಬರುತ್ತಿದೆ. ಇಲ್ಲಿ ಪ್ರಮುಖವಾಗಿ ಜೋಡಿ ಆಲದ ಮರವಿದ್ದು ಮರದಲ್ಲಿ ಕಾಟೇರಮ್ಮ ದೇವಿ ನೆಲೆಸಿದ್ದಾಳೆ ಎಂಬುದು ಇಲ್ಲಿನ ನಂಬಿಕೆ. ಹೀಗಾಗಿ ವಾರದ 7 ದಿನಗಳಲ್ಲಿ ಸಾವಿರಾರು ಭಕ್ತರ ದಂಡೆ ಹರಿದು ಬರುತ್ತಿದೆ. ಪ್ರತ್ಯಂಗಿರ ದೇವಿ ಅಂತಲೂ ಕರೆಯುವ ಈ ದೇವಿಯ ಸ್ಥಾನಕ್ಕೆ ನಾಡಿನ ಭಕ್ತರು ಸೇರಿ ಆಂಧ್ರ ಪ್ರದೇಶ, ಕೇರಳ, ತಮಿಳುನಾಡು ಸೇರಿ ವಿದೇಶಿ ಭಕ್ತರು ಸಹ ಬಂದು ನಮಿಸಿ ಆಲದ ಮರಕ್ಕೆ ಕೆಂಪು ಬಟ್ಟೆಯಲ್ಲಿ ತೆಂಗಿನಕಾಯಿ ಕಟ್ಟಿ ಹೋಗುತ್ತಿದ್ದಾರೆ. ಇಷ್ಟೆಲ್ಲ ದೈವಶಕ್ತಿ ಇರುವ ಈ ಅಮ್ಮನವರ ಪೀಠವನ್ನ ಇನ್ನಷ್ಟು ಅಭಿವೃದ್ಧಿಪಡಿಸುವ ಕೆಲಸವೂ ಆಗ್ತಿದೆ. ಬರೋಬ್ಬರಿ 252 ಅಡಿ ಎತ್ತರದ ಪ್ರತ್ಯಂಗಿರ ದೇವಿಯ ಪ್ರತಿಮೆ ನೂತನವಾಗಿ ನಿರ್ಮಾಣವಾಗ್ತಿದೆ. ಈ ಪ್ರತಿಮೆ ಅಂತಿಮವಾದರೆ ಇಡೀ ವಿಶ್ವದಲ್ಲೇ ಅತಿ ಎತ್ತರದ ಪ್ರತಿಮೆ ಎಂಬ ಹೆಗ್ಗಳಿಕೆಗೆ ಪಾತ್ರವಾಗಲಿದೆ. ಅಂತಿಮವಾಗಿ 2025ರ ವೇಳೆಗೆ ಪ್ರತಿಮೆ ಅನಾವರಣ ಆಗಲಿದೆ ಎಂದು ದೇವಸ್ಥಾನದ ಮೂಲ ಅರ್ಚಕರಾದ ರಾಮಯ್ಯ ಅವರು ತಿಳಿಸಿದ್ದಾರೆ. ಒಟ್ಟಾರೆ ನಂಬಿಕೆಯ ಪ್ರತಿಬಿಂಬವಾಗಿರುವ ಈ ಶಕ್ತಿಪೀಠ ಇನ್ನಷ್ಟು ಹೆಸರುವಾಸಿ ಆಗಲಿ ಅನ್ನೋದು ಭಕ್ತರ ಆಶಯವಾಗಿದೆ.
ರಾಮು ಅಂತೇಳಿ ಈ ಕ್ಷೇತ್ರದಲ್ಲಿ ಧರ್ಮಾಧಿಕಾರಿಗಳು, ಸೇವಕರು ಅಂದ್ಕೊಳ್ಳಿ. ನಮಸ್ಕಾರ. ಶ್ರೀ ಕ್ಷೇತ್ರ ಅಮ್ಮ ಶಕ್ತಿಪೀಠ, ಸೂಲಿಬೆಲೆ ಹೋಬಳಿ, ಹೊಸಕೋಟೆ ತಾಲೂಕು, ಬೆಂಗಳೂರು ಗ್ರಾಮಾಂತರ. ಈ ಒಂದು ಜೋಡಿ ಗ್ರಾಮದಲ್ಲಿ ಕಂಬಳೀಪುರ ಮತ್ತು ಕೆಂಪಾಪುರ ಎನ್ನುವ ಜೋಡಿ ಗ್ರಾಮದಲ್ಲಿ ಜೋಡಿ ಹಾಲ್ದಮರವೆಂದೇ ಪ್ರಸಿದ್ಧಿಯಾಗುತ್ತಿರುವ ಈ ಒಂದು ಪುಣ್ಯಕ್ಷೇತ್ರ ಆ ಒಂದು ಜೋಡಿ ಹಾಲ್ದ ಮರ ದರ್ಶನಕ್ಕೋಸ್ಕರ ನಮ್ಮ ರಾಜ್ಯದ, ಹೊರ ರಾಜ್ಯದ, ಹೊರ ದೇಶಗಳಿಂದ ಸಹಿತ ಜನಸಾಗರವೇ ಹರಿದು ಬರುತ್ತಿದೆ. ಏನಕ್ಕೆ ಬರ್ತಾರಂದರೆ, ಯಾರೂ ನಂಬಿಕೆ ಇಲ್ಲದ್ರೆ ಯಾರು ಬರಲ್ಲ. ಅವರವರ ಸಮಸ್ಯೆ ಪರಿಹಾರ ಮಾಡ್ಕೊಳ್ಬೇಕು, ಅವರವರ ಕಷ್ಟಗಳು, ಅವ್ರಿಗೆ ಯಾವುದೇ ಒಂಥರ ಕಷ್ಟ ಇರ್ಬೋದು, ನರದೃಷ್ಟಿ ಆಗಿರ್ಬೋದು, ಮಾಟ ಮಂತ್ರ, ಶತ್ರು, ಹಿತಶತ್ರು ಬಾಧೆ, ಆರೋಗ್ಯದ ಸಮಸ್ಯೆ, ಕುಟುಂಬ ಸಮಸ್ಯೆ, ಗಂಡ ಹೆಂಡತಿ ಸಮಸ್ಯೆ, ವ್ಯವಹಾರದಲ್ಲಿ ತೊಂದರೆಗಳು, ಸಂತಾನ ವಿಳಂಬ, ಮದುವೆ ವಿಳಂಬ, ಒಂದು ಅಂತ ಹೇಳೋದಕ್ಕಾಗಲ್ಲ. ಮಾನವ ಜನ್ಮದಲ್ಲಿರೋಂಥ ಎಲ್ಲ ಥರದ ಸಮಸ್ಯೆಗಳಿಗೂ ಈ ಒಂದು ಜೋಡಿ ಹಾಲ್ದ ಮರಕ್ಕೆ ಬಂದು ಈ ಒಂದು ಕ್ಷೇತ್ರದಲ್ಲಿ ಕೊಡುವಂಥ ಪೂರ್ಣ ಫಲನ ಅವರವರ ಸಮಸ್ಯೆಗೆ ತಕ್ಕಟ್ಟಾದಂಥ ಮಂತ್ರನ ತಗೊಂಡು ಆ ಮಂತ್ರಕ್ಕೆ ತಕ್ಕಟ್ಟಾದಂಥ ಪ್ರದಕ್ಷಿಣೆನ ಯಾರು ಭಕ್ತಿ, ಶ್ರದ್ಧೆ, ನಂಬಿಕೆಯಿಂದ ಆ ದೇವಿಯ ಒಂದು ಸೇವೆ ಮಾಡ್ತಾರೋ ಅವರ ಒಂದು ಸಂಕಲ್ಪಗಳು ಆದಷ್ಟು ಆ 9 ವಾರ ಮುಗಿಯೋದ್ರೊಳಗಡೆ ಸಂಕಲ್ಪ ಸಿದ್ಧಿ ಆಗುತ್ತೆ, ಅವರ ಸಮಸ್ಯೆಗೆ ಪರಿಹಾರ ಸಿಗುತ್ತೆ. ಇದು 100ಕ್ಕೆ 1000% ರಿಸಲ್ಟ್ ಸಿಗುತ್ತೆ. ನಂಬಿಕೆಯಿಂದ ಮಾಡಬೇಕು. ಅದು ಯಾರೇ ಮಾಡಲಿ, ಭಗವಂತನ ಮೇಲೆ ನಂಬಿಕೆ ಇಟ್ಟು ಈ ಒಂದು ಕ್ಷೇತ್ರಕ್ಕೆ ಬಂದು ಕ್ಷೇತ್ರದ ದರ್ಶನ ಮಾಡಿ ಇಲ್ಲಿ ಕೊಡಂಥ ಒಂದು ಪೂರ್ಣ ಫಲನ ಆ ಒಂದು ಮಂತ್ರ ಅವರವರ ಸಮಸ್ಯೆಗೆ ತಕ್ಕಟ್ಟಾದಂಥ ಮಂತ್ರ, ಸಮಸ್ಯೆಗೆ ತಕ್ಕಟ್ಟಾದಂಥ ಮಂತ್ರ ತಗೊಂಡು ಯಾರು ಪ್ರದಕ್ಷಿಣೆ ಮಾಡ್ತಾರೋ ಅವರ ಸಮಸ್ಯೆ ಪರಿಹಾರ ಆಗೋದಂತೂ ಶತಸಿದ್ಧ. ಕೊಡಂಥ ಒಂದು 150 ರೂಪಾಯಿನ ಒಂದು ಟ್ರಸ್ಟ್ ಮುಖಾಂತರ ಒಂದು ಕಡೆ ಶೇಖರಣೆ ಮಾಡಿ ಇದನ್ನು ದೇವಾಲಯದ ಕಟ್ಟಡ ನಿರ್ಮಾಣ, ನಿಮಗೆ ಕಾಣಿಸ್ತಾ ಇರ್ಬೋದು, ದೇವಾಲಯದ ಕಟ್ಟಡ ನಿರ್ಮಾಣಕ್ಕೋಸ್ಕರ, ಮಹಾಪ್ರತ್ಯಂಗಿರಿ ದೇವಿಯ ದೇವಾಲಯದ ಕಟ್ಟಡ ನಿರ್ಮಾಣಕ್ಕೋಸ್ಕರ ಹಾಗೂ 252 ಅಡಿ ಮಹಾಪ್ರತ್ಯಂಗಿರಿ ದೇವಿಯ ವಿಗ್ರಹದ ಕಾಮಗಾರಿಗೆ, ಮಹಾಪ್ರತ್ಯಂಗಿರಿ ದೇವಿಯ ವಿಗ್ರಹದ ಕಾಮಗಾರಿಗೆ ಉಪಯೋಗಿಸತಕ್ಕಂಥದ್ದು. ಇದನ್ನ ತಿಳಿದೇ ಕೆಲವರು ಅಪಪ್ರಚಾರಗಳು, ಕ್ಷೇತ್ರದ ಬಗ್ಗೆ ಅಪಪ್ರಚಾರ, ಕ್ಷೇತ್ರದ ಹೆಸರು ಕೆಡಿಸಬೇಕು, ನಮ್ಮ ಧರ್ಮದ ಒಂದು ಬೆಲೆನ ಕಳಿಬೇಕು, ನಮ್ಮ ಧರ್ಮನ ತುಳಿಬೇಕು ಅನ್ನೋ ಒಂದು ಉದ್ದೇಶದ ಮೇಲೆ ಕ್ಷೇತ್ರದ ಬಗ್ಗೆ ಅಪಪ್ರಚಾರ ಮಾಡ್ತಾರೆ. ಆ ಮಹಾಪ್ರತ್ಯಂಗಿರಿ ದೇವಿಯೇ ಆ ಒಂದು ಮಹಾ ಹೋಮಕುಂಡದಲ್ಲಿ ಆವಾಹನೆ ಆಗ್ತಾಳೆ. ಅದು ನೋಡೋದಕ್ಕೆ ಎರಡು ಕಣ್ಣು ಸಾಲಲ್ಲ. ಆ ಒಂದು ಮಹಾಯಾಗ ಕೂತ್ಕೊಂಡಾಗ ನಮಗಿರಂಥ ದೃಷ್ಟಿದೋಷಗಳಾಗಿರ್ಬೋದು, ಮಾಟಾಮಂತ್ರಗಳಾಗಿರ್ಬೋದು, ಪ್ರೇತ ಬಾಧೆಗಳು, ಗ್ರಹಚೇಷ್ಟೆಗಳು, ಸಂತಾನ ವಿಳಂಬ, ಮದುವೆ ವಿಳಂಬ, ಆರೋಗ್ಯದಲ್ಲಿ ಸಮಸ್ಯೆಗಳು, ಕುಟುಂಬ ಸಮಸ್ಯೆಗಳು, ಎಲ್ಲ ಥರದ ಸಮಸ್ಯೆಗಳು ನಮಗೆ ಆ ಯಾಗದಲ್ಲಿ ಪರಿಹಾರ ಸಿಗುತ್ತೆ. ತಾಯಿನ ಏನೋ ಒಂದು ಪ್ರಶ್ನೆ ಕೇಳಿದಾಗ ತಾಯಿ ಅದಕ್ಕೆ ಉತ್ತರ ಕೊಡ್ತಾಳೆ. ಯಾವ ರೀತಿ ಅಂದರೆ, ಏನೋ ಒಂದು ಕೆಲಸ, ಅಮ್ಮ ಈ ಕೆಲಸ ಇವ್ರಿಗೆ ಆಗುತ್ತೆ ನಮ್ಮ ಆಗುತ್ತೆ ಬಲಕ್ಕೆ ಕೊಡ್ತಾಯಿ, ಆಗಲ್ಲ ಬೆಳಕು ಕೊಡಮ್ಮ ಅಂದರೆ ಆ ಕೆಲಸ ಆಗುತ್ತಂದ್ರೆ ತಾಯಿ ಬಲಕ್ಕೆ ವರ ಕೊಡ್ತಾಳೆ, ಆಗಲ್ಲ ಅಂದರೆ ಎಡಕ್ಕೆ ವರ ಕೊಡ್ತಾಳೆ. ಅಂತ ಒಂದು ಅದ್ಭುತಗಳು ಸಹಿತ ಈ ಕ್ಷೇತ್ರದಲ್ಲಿ ನಡೀತದೆ. ಯಾರೇ ಆಗಲಿ ಭಗವಂತನ ಮೇಲೆ, ನಮ್ಮ ಸನಾತನ ಧರ್ಮದ ಮೇಲೆ ನಂಬಿಕೆ ಇರೋಂಥವ್ರು ಯಾರೇ ಆಗಲಿ ತಾಯಿನ ಬಂದು ಸೇವೆ ಮಾಡಿ. ನಿಮಗೆ ಎಂಥದೇ ಸಮಸ್ಯೆ ಇರಲಿ, ಏನೇ ತೊಂದರೆ ಇರಲಿ, ಏನೇ ಒಂದು ಸಮಸ್ಯೆ ಇರಲಿ, ತಾಯಿ ನಿಮ್ಮ ಹಿಂದೆ ಇದ್ಕೊಂಡು ನಿಮ್ಮ ಸಮಸ್ಯೆಗೆ ಪರಿಹಾರ ಕೊಡ್ತಾಳೆ. ಇದು ಈ ಒಂದು ಕ್ಷೇತ್ರದಲ್ಲಿ ನಡೆಯುವಂಥ ಪವಾಡಗಳು.
ಫಸ್ಟ್ ಟೈಮ್ ಬರ್ತಾ ಇರೋದು. ನಾವು ಫೇಸ್ಬುಕ್ಕಲ್ಲಿ ನೋಡಿವು, ಫೇಸ್ಬುಕ್ಕಲ್ಲಿ ನೋಡಿಬಿಟ್ಟು ನೋಡೋಣ ಅಂತ ಹೇಳ್ಬಿಟ್ಟು ನಮಗೆ ತುಂಬ ಪ್ರಾಬ್ಲಮ್ ಇತ್ತಲ್ಲ, ಹಂಗಾಗಿ ಬಂದಿದ್ದು ಇಲ್ಲಿಗೆ. ಬಂದು ನಾವು ಅರಸೀಕೆರೆ.
ವರ್ಷದಾಗ ನಮ್ದು 6 ಲಕ್ಷ ಎತ್ಕೊಂಡು ಯಾರೋ ಹೋಗಿದ್ರು. ಇವಾಗ ಅವರಾಗ ಅವರೇ ಬಂದಿದ್ದಾರೆ, 6 ಲಕ್ಷನೂ ಕೊಟ್ಟಿದ್ದಾರೆ. ಇವಾಗ ಅವ್ರದ್ದೇನಿದೆ ಅದೆಲ್ಲ ಡಾಕ್ಯುಮೆಂಟ್ ಕೊಟ್ಟಿದ್ದೀರಿ. ನಾವು ಅಂದ್ಕೊಂಡು ಬಂದಿರೋದು ಆಗಿದೆ ಸರ್. ಇದು 8ನೇ ವಾರ ಆಗಿದೆ. ಇನ್ನೊಂದು ಅರ್ಥ ಅಂದ್ಕೊಂಡಿದ್ರು ಮಗನ ಬಗ್ಗೆ, ಅದನ್ನು ಏನೋ ಇವಾಗ ಇನ್ನೂ ಒಂದು 2 ವಾರ ಬಂದರೆ ಗೊತ್ತಾಗುತ್ತೆ ಅಂದ್ಕೊತಾ ಇದ್ದೀವಿ. ಶಕ್ತಿ ಇದೆ ಸರ್, ಶಕ್ತಿ ತುಂಬಾ ಇದೆ. ಇನ್ನೂ ಬರಬೇಕು, ಇನ್ನೂ ಚೆನ್ನಾಗಿ ಆಗಬೇಕು, ಇನ್ನೂ ಚೆನ್ನಾಗಿ ಜನನೂ ಬರಬೇಕು.